ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಈಗ 6:30 ಆಗ್ತಿದೆ. ಈಗ ಹೋಗಿ ಫಸ್ಟ್ ಬ್ರಷ್ ಮಾಡಿ ಆಮೇಲೆ ಬಾಗಿಲು ತೊಳೆದು ಆಚೆ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಇವತ್ತು ವ್ಲಾಗ್ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ. ಬ್ರಷ್ ಮಾಡಾಯಿತು, ಈಗ ಹೋಗಿ ಆಚೆ ಎಲ್ಲ ತೊಳೆದು ರಂಗೋಲಿ ಹಾಕಿ ಬರಬೇಕು. ವಾಯ್ಸ್ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಒಂಥರ ಇದೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ. ಸರಿ, ಈಗ ಹೋಗಿ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ನೋಡಿ, ಇವತ್ತು ಈ ಥರ ಹಾಕಿದ್ದೀನಿ ರಂಗೋಲಿ. ರಂಗೋಲಿ ಯಾವ ಥರ ಇದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ಚೆನ್ನಾಗಿದೆಯಲ್ಲ? ಓಕೆ ಫ್ರೆಂಡ್, ರಂಗೋಲಿ ಹಾಕ್ಬಿಟ್ಟು ಬಂದಾಯಿತು. ಈಗ ಅಡುಗೆ ಮನೆ ಕೆಲಸ ನೋಡೋಣ ಅಂತ ಬಂದರೆ ಇಲ್ಲಿ ನೋಡಿ, ಕಾಣಿಸ್ತಿದೆಯಾ? ಅನ್ನದಲ್ಲಿ ಇರುವೆಗಳು ಹತ್ಕೊಬಿಟ್ಟಿದೆ. ಹೇಳಿಬಿಟ್ಟು ಬಂದಿದ್ದರೆ ಸ್ವಲ್ಪ ನಾನು ಸೇರ್ಸಿ ಮಾಡ್ತಿದ್ನಲ್ವ, ಈಗ ಹೇಳ್ದೆ ಬಂದಿದ್ದೀರಂದರೆ ಇದು ಕಳ್ತನ.
ಏನಂದೆ ಇನ್ನೊಂದ್ಸಲ?
ನಾವು ಮಾಡ್ಕೊಂಡ್ರೆ ಅಡುಗೆಗೆ ನೀವು ಬಂದು ತಿಂತಿದ್ದೀರಂದರೆ ಇದು ಕಳ್ತನ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ಪಾತ್ರೆಗಳು ನೋಡಿ ಎಷ್ಟಿದೆ ತೊಳೆಯವು. ಇದು ಬಿಸಿನೀರು, ಇದು ರಸಂ. ರಾತ್ರಿ ನನ್ನ ಮಗನಿಗೋಸ್ಕರ ಮಾಡಿದ್ದು, ಅವನಿಗೆ ಸ್ವಲ್ಪ ಜ್ವರ, ನನಗೂ ಸ್ವಲ್ಪ ಕೋಲ್ಡು, ಹಾಗಾಗಿ ರಾತ್ರಿ ರಸ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇನ್ನು ಅದನ್ನೇನು ಮಾಡೋಕ್ಕಾಗಲ್ಲ, ಅದನ್ನ ತೆಗೆದ್ಬಿಟ್ಟು ಪಾತ್ರೆಗಳನ್ನು ತೊಳೆದು ಬಿಡೋಣ. ಓಕೆ, ತೊಳೆದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಈ ಪಾತ್ರೆ ಒಂದೊಂದು ಸತಿ ರಾತ್ರಿಯೇ ತೊಳಿತೀನಿ, ಒಂದೊಂದು ಸತಿ ಬೆಳಗ್ಗೆ ಆ ಥರ ಆಗೋಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹೆಲ್ತ್ ಹೇಗಿದೆಯೋ ಆ ಥರ. ಓಕೆ ಫ್ರೆಂಡ್ಸ್, ಆ ಪಾತ್ರೆಯನ್ನು ತೊಳೆದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪನ್ನೀರ್ 65 ಚಟ್ನಿ ಚಿತ್ರಾನ್ನಕ್ಕೆ. ಲೈಟಿಂಗೋಸ್ಕರ ತುಂಬ ಕಲರ್ಫುಲ್ಲಾಗಿ ಕಾಣ್ತಿದೆ, ಅದಕ್ಕೆ ಅಷ್ಟು ಅರ್ಶಿನ ಹಾಕಿಲ್ಲ. ಚಟ್ನಿ ಹಾಕ್ಲ ಮಗನೇ? ಹಾಂ,
ಹಾಕೊಡ್ತೀನಿ ನಿಮಗೆ.
ಹ್ಞೂ, ಹಾಕ್ಕೊಟ್ಟೆ, ಹಂಗೆ ಕೊಟ್ಬಿಡ್ತೀನಿ.
ತಗೋ. ಹಾಯ್ ಫ್ರೆಂಡ್ಸ್, ಬನ್ನಿ ಕಾಫಿ ಕುಡಿಯೋಣ. ತಣ್ಣೀರಾಗೋಗಿದೆ ಕಾಫಿ. ಕಾಫಿ ಕಲಸಿಟ್ಬಿಟ್ಟು ಏನಾದರೂ ಒಂದು ಕೆಲಸ ಮಾಡ್ಕೋತಾ ಇರ್ತೀನಿ. ಹಾಗಾಗಿ ಕಾಫಿ ಮರ್ತು ಇದು ಸ್ವಲ್ಪ ಜಾಸ್ತಿ ಬಿಸಿ ಇರುತ್ತಲ್ಲ ಅಂಥೇಳಿ ಸ್ವಲ್ಪ ಸೈಡ್ಗಿಟ್ಟು ಏನಾದರೂ ಒಂದು ಮಾಡ್ಕೋತೀನಿ, ಅದು ಫುಲ್ ತಣ್ಣಗಾಗೋಗುತ್ತೆ. ಯಾವಾಗಲೂ ಹಿಂಗೆ ನನ್ನ ಕಾಫಿ ಬಿಸಿ ಬಿಸಿ ಕುಡಿಯೋಣ ಅಂದರೆ ಏನಾದರೂ ಒಂದು ನಾನೇ ಮರ್ತೋಗ್ತೀನಿ. ಆಮೇಲೆ ಪಾತ್ರೆ ತೊಳಿತಾ ತೊಳಿತಾನೆ ತಿಂಡಿ ಮಾಡ್ಕೊಬಿಟ್ಟೆ, ಚಿತ್ರಾನ್ನ, ಚಟ್ನಿ. ಆಮೇಲೆ ಸ್ವಲ್ಪ ನೆನ್ನೆ ಹಾಲು ಒಡೆದೋಗಿತ್ತು, ಒಡೆದೋಗಿರೋ ಹಾಲನ್ನ ನಾನು ವೇಸ್ಟ್ ಮಾಡಲ್ಲ. ಇಲ್ಲ ಪನ್ನೀರು, ಇಲ್ಲಾಂದರೆ ರಸಗುಲ್ಲನೋ ಮಾಡಿಬಿಡ್ತೀನಿ. ಇವತ್ತು ರಸಗುಲ್ಲ ಮಾಡಿದ್ದೀನಿ, ಪನ್ನೀರ್ ಏನು ಮಾಡಿಲ್ಲ ಇವತ್ತು. ಸಾರಿ ರಸಗುಲ್ಲ ಮಾಡಿಲ್ಲ, ಪನ್ನೀರ್ ಮಾಡಿದ್ದೀನಿ. ಏನೋ ಯೋಚನೆ ಮಾಡ್ಕೊಂಡು ಮಾತಾಡ್ದಂಗಿದೆ. ಮತ್ತು ಈಗ ಜಸ್ಟ್ ಈಗ ಮತ್ತೆ ಫೋನ್ ಮಾಡಿದ್ದಾರೆ, ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತೇಳಿ ನಮ್ಮ ಯಜಮಾನ್ರು. ಬೆಳಗ್ಗೆನೇ ಹೇಳಿದರೆ ಬೆಳಗ್ಗೆ ತಿಂಡಿ ಮಾಡೋವಾಗೆ ಅನ್ನ ಜಾಸ್ತಿ ಮಾಡಿಬಿಡ್ತಿದ್ದೆ, ಮಧ್ಯಾಹ್ನಕ್ಕೆ ಏನಾದರೂ ಒಂದು ಸಾರು ಮಾಡ್ಕೋಬೋದಿತ್ತು. ಹಂಗಲ್ಲ, ಅವ್ರು ಇಷ್ಟಕ್ಕೆ ಹೇಳೋದು. ನನಗೆ ಈಗ ಗೊತ್ತಾಯ್ತು ಹೆಂಡ್ತಿ ಅಂತ ಯಾಕೆ ಕರೀತಾರಂತೆ. ಹೆಂಗೆ ಬೇಕಾದರೂ ತಿರುಗಿಸ್ಕೋಬೋದಲ್ಲ ಗಂಡಸರು ಬಂದರು, ಅದಕ್ಕೋಸ್ಕರ ಹೆಂಡ್ತಿ ಅಂತ ಕರೀತಾರೆ ಅನಿಸುತ್ತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಗಲಿ ಬಿಡಿ. ನನ್ನ ಮಗ ಮನೆಯಲ್ಲೇ ಇದ್ದಾನೆ, ಅವನಿಗೆ ಜ್ವರ ಕಮ್ಮಿ ಆಗಿಲ್ಲ. ಹಾಗಾಗಿ ಇವತ್ತು ಅವನು ಸ್ಕೂಲಿಗೆ ಕಳಿಸಿಲ್ಲ. ಪಾಪ ಅವನು ಅಂದರೆ ತುಂಬ ಚಳಿ ಚಳಿ ಆಗ್ತಿದೆಯಲ್ಲ ಈ ಕ್ಲೈಮೇಟು, ಅದಕ್ಕೋಸ್ಕರ ಅವ್ನಿಗೆ ಜ್ವರ ಬಂದಿದೆ ಅನಿಸುತ್ತೆ. ನನಗೂ ಕೋಲ್ಡು, ಅವನಿಗೂ ಕೋಲ್ಡು. ಅವನಿಗೆ ತಿಂಡಿ ಹಾಕ್ಕೊಟ್ಟೆ, ಅವನೇ ತಿನ್ಕೊಂಡ. ನೆನ್ನೆ ಎಲ್ಲ ತಿನ್ನಿಸಿದೆ ರಾತ್ರಿ ಎಲ್ಲ. ಇವಾಗ ಅವನೇ ತಿನ್ನೋಷ್ಟು ಇದ್ದಾನೆ, ಪರವಾಗಿಲ್ಲ ತಿಂದ. ಈಗ ಮಾತ್ರೆ ಕೊಡ್ಬೇಕು, ತಿಂಡಿ ತಿಂದಿದ್ದಾನಲ್ಲ, ಈಗ ಸ್ವಲ್ಪ ಹೊತ್ತು ಬಿಟ್ಟು ಮಾತ್ರೆ ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ನಾನು ಕಾಫಿ ಕುಡಿದ್ಬಿಟ್ಟು ಮಾತ್ರೆ ಕೊಡ್ತೀನಿ ಅವನಿಗೆ. ಓಕೆ ಫ್ರೆಂಡ್ಸ್, ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಒಂದೊಂದು ಕೆಲಸನೇ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ನನ್ನ ಕಾಫಿ ಇದ್ದಿದ್ದು ತಣ್ಣಗಾಗೋಯ್ತು, ಕುಡಿತೀನಿ. ನೋಡಿ, ನನ್ನ ಮಗ ಮಾತ್ರೆ ನುಂಗ್ತಾ ಇದ್ದಾನೆ. ಚಿಕ್ಕ ಮಕ್ಕಳಿಂದ ನನಗೆ ಈ ಮಾತ್ರೆ ಕೊಡೋದ್ರಲ್ಲಿ ಟೆನ್ಷನೇ ಇಲ್ಲ. ಆದರೆ ಚಿಕ್ಕ ಮಕ್ಕಳಲ್ಲಿ ಭಯ ಪಡ್ತಿದ್ದೆ, ಈಗ ಭಯ ಇಲ್ಲ. ಯಾಕಪ್ಪ ಭಯ ಇಲ್ಲ ಅಂದರೆ, ಮಾತ್ರೆಗಳು ಸಿರಪ್ಪು ಏನು ಕೊಟ್ಟರು ನುಂಗ್ಕೊಂಡ್ಬಿಡ್ತಾರೆ ನನ್ನ ಮಕ್ಕಳು. ಆದರೆ ಭಯ ಯಾಕೆ ಪಡ್ತಿದ್ದೆ ಅಂದರೆ, ಚಿಕ್ಕ ವಯಸ್ಸಲ್ಲಿ ಏನು ಮಾತ್ರೆ ಸಿಕ್ಕಿದ್ರೆ ಎತ್ತಿ ನುಂಗ್ಬಿಡ್ತಿದ್ದೆ ನನ್ನ ಮಗ, ಅದಕ್ಕೋಸ್ಕರ ಭಯ ಆಗ್ತಿತ್ತು ಅಷ್ಟೇ. ಆದರೂ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಮನೆಯಲ್ಲೇ ಒಂಥರ ಇರುತ್ತೆ ಫ್ರೆಂಡ್ಸ್. ಮಾತ್ರೆ ನುಂಗ್ಬಿಟ್ಟು ಅವ್ನು ಮಲಗಿಸ್ಬಿಟ್ಟೆ. ಈಗ ನಾಳೆಗೆ ತಿಂಡಿ ಏನಾದರೂ ಮಾಡಬೇಕಲ್ಲ ಅಂದ್ಬಿಟ್ಟು ದೋಸೆ ಮಾಡೋಣ ಅಂತ ಈ ಲೋಟದಲ್ಲಿ ಅಳತೆ ತೊಗೊಂಡಿದ್ದೀನಿ. ನೋಡಿ, 5 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 1 ಲೋಟ ಉದ್ದಿನಬೇಳೆ ಹಾಕೋತಿದ್ದೀನಿ.
ಮೆಂತ್ಯ ಬಂದುಬಿಟ್ಟು ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡಿ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ. ಅವಲಕ್ಕಿ ಬಂದುಬಿಟ್ಟು ಸಂಜೆ ರುಬ್ಕೊಳ್ಳೋವಾಗ ಹಾಕ್ಕೋತೀನಿ. ಅಂದರೆ ಒಂದು ಅರ್ಧ ಗಂಟೆಗೆ ಮುಂಚೆ ನೆನೆಸ್ಕೊಂಡು ಆಮೇಲೆ ರುಬ್ಕೋತೀನಿ. ಈಗ ನೋಡಿ, ಚೆನ್ನಾಗಿ ತೊಳೆದು ನೆನೆಯೋಕೆ ಇಟ್ಟಿದ್ದೀನಿ. ಇದು ನೆನೀಲಿ.
5 ಲೋಟ ಅಷ್ಟು ಅಕ್ಕಿಗೆ 1 ಲೋಟ ಅಷ್ಟು ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಸಾಯಂಕಾಲ ರುಬ್ಕೊಳ್ಳೋ ಟೈಮ್ಗೆ ಒಂದು ಹಾಫ್ ಆನ್ ಅವರ್ಗೆ ಮುಂಚೆ ಅವಲಕ್ಕಿ ಒಂದು ಇಡಿಯಷ್ಟು ಅವಲಕ್ಕಿ ನೆನೆಸ್ಕೊಂಡ್ರೆ ಸಾಕು. ಅವಲಕ್ಕಿ ಇಲ್ಲಾಂದ್ರೂ ಅನ್ನನೂ ಹಾಕ್ಕೋಬೋದು, ಒಂದು ಇಡಿಯಷ್ಟು ಅನ್ನ ಎತ್ತಿ ರುಬ್ಕೋಬೋದು. ಈಗ ನಾನು ಅರ್ಧ ಕೆ ಜಿಯಷ್ಟು ಅಕ್ಕಿ, ಆ ಚಿಕ್ಕ ಲೋಟದಲ್ಲಿ 5 ಲೋಟ ಅಂದ್ನಲ್ಲ, ನಾನು ಆ ಲೋಟ ಯಾಕೆ ಹೇಳ್ದೆ ಅಂದರೆ, ನೀವು ಮನೇಲಿ ಯಾವ್ದಾನ ಲೋಟ ಬಳಸಿದ್ರೆ ಲೋಟದ ಅಳತೆ ಕರೆಕ್ಟಾಗಿರುತ್ತೆ. 5 ಲೋಟ ಅಕ್ಕಿ, 1 ಲೋಟ ಉದ್ದಿನಬೇಳೆ ಕರೆಕ್ಟಾಗಿ ಬರುತ್ತೆ ದೋಸೆ ಕ್ರಿಸ್ಪಿಯಾಗಿ. ತೆಳ್ಳಗೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ, ಸ್ವಲ್ಪ ದಪ್ಪ ಹಾಕ್ಕೊಂಡ್ರೆ ಕೆಳಗಡೆ ಕ್ರಿಸ್ಪಿಯಾಗಿ ಮೇಲೆ ಸ್ಮೂತಾಗಿ ಆ ಥರ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಟೋಟಲಾಗಿ ನೆನೆಸಿರೋದು ಅರ್ಧ ಕೆ ಜಿ ಅಕ್ಕಿಗೆ 100 ಗ್ರಾಮಷ್ಟು ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಇಡೀ ಅಳತೆನೇ ತೊಗೋತೀನಿ, ಅದನ್ನು ನಾನು ಅಳತೆ ಮಾಡಲ್ಲ. ಇಲ್ಲ ಅಳತೆ ಬೇಕು ಅಂದರೆ ಈಗ ನಾನು ತೊಗೊಂಡ್ರೆ ಅಳತೆ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸ್ಗಿಂತ ಒಂಚೂರು ಕಡಿಮೆ ಅವಲಕ್ಕಿ ಹಾಕ್ಕೊಂಡ್ರೆ ಸಾಕು.
ಏನು ಇವತ್ತು ಇಷ್ಟೊತ್ತಾದರೂ ನನ್ನ ರಂಗೋಲಿ ಚೆನ್ನಾಗೈತಲ್ಲ? ಓಹೋ, ಇವತ್ತು ಆ ಕಡೆ ಶಿಫ್ಟ್ ಆಗೋಗಿದೆಯಾ? ಅದಕ್ಕೆ ನನ್ನ ರಂಗೋಲಿ ಚೆನ್ನಾಗಿರೋದು. ಡಾಲಿ, ಹಾಯ್ ಡಾಲಿ, ಏನೋ ಇವತ್ತು ಅಲ್ಲಿ ಮಲಗಿಬಿಟ್ಟಿದ್ಯಾ?
ಅಷ್ಟು ಬೇಗನೆ ಸಂತೋಷ ಪಡಬೇಡ, ಇನ್ನೊಂದು 10 ನಿಮಿಷ. ಬಿಸಿಲು ನಿನ್ ರಂಗೋಲಿ ಮೇಲೆ ಬರುತ್ತೆ, ನೆಕ್ಸ್ಟ್ ಅಲ್ಲಿಗೆ ಬರೋದು.
ಯಾವಾಗೂ ಎಪ್ಪತ್ತಾದರೂ ಆಗಲಿ ರಂಗೋಲಿ ಹಾಕ್ಬಿಟ್ಟು ಈ ಕಡೆ ಬಂದು ಒಂದು ಹಾಫ್ ಆನ್ ಅವರ್ ಮತ್ತೆ ಹೋಗಿ ನೋಡಿದ್ರೆ ಆ ರಂಗೋಲಿ ಮೇಲೆ ಮಲಗಿರುತ್ತೆ ಆ ಡಾಲಿ ನಾಯಿ. ನಮ್ಮ ಮನೆ ಪಕ್ಕದ ಮನೆ ಅವ್ರದ್ದು ಆ ನಾಯಿ ಸಾಕೋತಾ ಇದ್ದಾರೆ ಅವರು. ಎಷ್ಟಾದರೂ ಆ ಓಡಿಸ್ಲಿ, ಅದು ಬಂದು ರಂಗೋಲಿ ಮೇಲೆ ಮಲಗೋದು. ಇವತ್ತು ಬೇರೆಯವ್ರ ರಂಗೋಲಿ ಮೇಲೆ ಮಲಗೈತೆ. ಓಕೆ ಫ್ರೆಂಡ್ಸ್, ನೀರು ಕಾಯ್ತೈತೆ, ಹೋಗಿ ಸ್ನಾನ ಮಾಡಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.